ಇನ್ನೂ ಬರ್ಲೇ ಇಲ್ಲ ಇವ್ರು, ಹಾರೆ ಮುಗ್ದಿಲ್ಲ ಅವ್ರದಿನ್ನ. ಏನ್ ಮಾಡ್ತಾವ ಏನ, ಎಷ್ಟೊತ್ ಮಾಡ್ತಾರ ಬರಾಕ.
ಯಾರ ಯಾರು ಬರ್ತೇನಂದಿದ್ರು? ಯಾರ ದಾರಿ ಕಾಯಕತ್ತಿ? ಯಾರು ಬರ್ತೇನಂದಿದ್ರ ಮತ್ ಬೀಗ್ರದು ಮೊದ್ಲೇ ಹೇಳ್ಬಾರ್ದನ, ಚಂದಾಗಿ ರೆಡಿಯರ್ ಹಾಕಿದ್ನ್ಯಾನ.
ಹ್ಞೂ ಬರಾಕತ್ತಾರ ಬೀಗ್ರ, ನಿಮಗೆ ಇನ್ನೊಂದ್ ಹೆಣ್ ಕೊಡಾಕ ಮನಿ ನೋಡಾಕ್ ಬರ್ತಾನಂದಾರ ಇವತ್ತ, ಅವ್ರ ದಾರಿ ಕಾಯಕತ್ತಾನಿ.
ಹೌದನ? ತಡಿ ಹಂಗಾರ, ಈಗೊಮ್ಮೆ ಜಳಕ ಮಾಡೇನಿ, ಇನ್ನೊಮ್ಮೆ ಜಳಕ ಮಾಡಿ ಪೌಡ್ರು ಸುಣ್ಣರು ಎಲ್ಲ ಹಾಕೊಂಬರ್ತಾನ ಚಂದಾಗೆ ರೆಡಿಯಾಗಿ. ನಾನು ನೋಡ್ದಾರ ಅವ್ರು ಹೊಳ್ಳೆ ಹೋಗ್ಬಾರ್ದು, ಇವತ್ತ ಮದ್ವಿ ಮಾಡಿ ಹೋಗ್ಬೇಕು, ಹಂಗೆ ರೆಡಿಯಾಗಿ ಬರ್ತಾನಂತ.
ಏರಿ ಸುಮ್ಮನೆ ಕುಂದ್ರಿ, ಮತ್ ನನಗೆ ತಲೆ ಕೆಡಿಸ್ಬೇಡ್ರಿ ಸುಳ್ಳ.
ಅಯ್ಯ, ನೀನ ಅಂದ್ಯಲ್ಲ ಮತ್ತ ಹೆಣ್ ಕೊಡಕ್ ಬರತಾರಂತ, ನಾ ಹಂಗಂದ್ರ ಹಿಂಗಂತಿ ನೀನು.
ಏನ ಪಾರಕ್ಕ, ಗೌಡ್ರೇನ ಗದ್ಲ ನಡ್ಸ್ಯಾರು? ಅವ್ರ ಹಂಗೆ ಇರದ ಬರಕಲ್ಲವ. ಪಾರಕ್ಕ, ನಾಳೆ ಮದ್ವಿಗೆ ಹೋಗ್ಬೇಕಲ್ಲ, ನೆನಪೈತಿಲ್ಲೋ? ಹೂನ ರತ್ನವ ನೆನಪೈತಿ. ನಾಳೆ ಲಗುನ ಮುಗಿಸ್ಕೋರಿ ಹಾರೇದೆಲ್ಲ, ಲಗುನ ಹೋಗಿ ಲಗುನ ಬಂದ್ಬಿಡುನ್ರಂತ, ತಡ ಮಾಡಕ್ ಹೋಗ್ಬೇಡ್ರಂಗಾರ. ಅಯ್ಯ ಪಾರಕ್ಕ, ಲಗುನ ಹೋಗಿ ಅಲ್ಲೇನ್ ಮಾಡೋದೈತಿ? ಊಟದ ಹೊತ್ತಿಗೆ ಹೋದ್ರ ಆತ್ವಾ, ಮೊದ್ಲ ಊಟಾನ ಮಾಡುನ್ರಿ, ಆಮೇಲೆ ಸ್ಟೇಜ್ ಮೇಲೆ ಹೋಗಿ ಫೋಟೋದು ತೆಗೆಸ್ಕೊಳ್ಳುನ್ರಿ. ಇಲ್ಲಂದ್ರ ಹಿಂದಾಗಡೆ ಎಲ್ಲಾ ಊಟದ ಐಟಮ್ಗಳು ಸಿಗುದಿಲ್ಲ, ಒಂದಲ್ಲ ಒಂದ್ ಏನಾರ ಖಾಲಿ ಆಗೇ ಬಿಟ್ಟಿರ್ತೈತೆ ಪಾರಕ್ಕ. ಅದಕ್ಕೆ ಮೊದ್ಲ ಊಟಾನ ಮಾಡುನ್ರಿ. ನಾವು ಸ್ಟೇಜ್ ಮೇಲೆ ಹೋಗಿ ಅಲ್ಲಿ ಪಾಳೆ ಹಚ್ಚಿ ಹೋಗಿ ಫೋಟೋ ತೆಗೆಸ್ಕೊಗುಡ್ಲೆ ಇಲ್ಲಿ ಊಟದ ಮುಗ್ದ ಬಿಟ್ಟಿರ್ತತಿ. ಅಷ್ಟಕ್ಕೆ ನಾವು ಫೋಟೋ ತೆಗೆಸ್ಕೊಂಡಿದ್ದೇನೆ ಅವ್ರ ಆಲ್ಬಮ್ನಾಗ ಇರ್ತದಂತ ಮಾಡಿನ ನೀನು? ಇಲ್ಲ, ಅವ್ರವ್ರ ಸಂಬಂಧಿಕರದ ಇಟ್ಕೊಂಡು ಉಳ್ದಿದ್ದೆಲ್ಲ ಡಿಲೀಟ್ ಮಾಡಿರ್ತಾರ ಅವ್ರ ಫೋಟೋಗ್ರಾಫರ್ಗಳು. ಅದಕ್ಕೆ ಮೊದ್ಲ ಊಟಾನ ಮಾಡೋಣ್ರಿ, ಊಟ ಹಾಕತ್ ಹೊಟ್ಟೆ ತುಂಬ. ಅಂದಂಗ ಯಾರ್ಯಾರು ಬರ್ತಾರನ ಮದ್ವಿಗೆ? ಓನ್ಯಾಗ ಎಲ್ಲಾರ್ಗೂ ಹೇಳಿರ್ತಾರ, ಎಲ್ಲಾರು ಬರ್ತಾರ. ಮತ್ ನಾನು, ನೀನು, ಕಲ್ಲವ್ವ, ನಾಗವ್ವ, ಸುನಂದವ್ವ ಎಲ್ಲಾರು ಬರ್ತಾರ ಓನ್ಯಾಗ, ಎಲ್ಲಾರು ಕೂಡ ಹೋಗುನಂತ. ಹ್ಮ್ ಆಕಿ ನಾಗವ್ ಬಂದ ಬರ್ತಾಳ ನೋಡು, ಯಾರು ಬಿಟ್ರು ಆಕಿ ಬರುದ್ ಬರುದ್ ಬಿಡುದಿಲ್ಲ. ಮತ್ ಯಾಕಂದ್ರ ಮೊನ್ನೆರ ನಕ್ಲೇಸ್ ಮಾಡ್ಸಾಳಲ್ಲ, ಗಂಡನ್ ಕಾಡಿ ಬೇಡಿ ಜಗಳ ಮಾಡಿ ನಕ್ಲೇಸ್ ಮಾಡ್ಸಾಳ, ಅದನ್ನ ತೋರ್ಸಾಕರ ಬಂದ ಬರ್ತಾಳ. ಆ ನಕ್ಲೇಸ್ ಮಾಡಿಸ್ದಾಗಿಂದ ಪಾರಕ್ಕ ನಿನಗೆ ಹೇಳ್ತೇನಿ, ಯಾರು ಎಲ್ಲಿ ಕರೆದ್ರು ಹೊಕ್ಕಾಳ್ ನೋಡಕಿ, ಅದನ್ನ ಹಾಕೊಂಡು ಅದನ್ನ ತೋರ್ಸಾಕಂತನ ಹೊಕ್ಕಾಳ್ ನೋಡಕಿ. ಹ್ಮ್ ಹೌದು ಅಂದಿದ್ಲೆ ನನ್ ಮುಂದು, ಹಿಂಗ್ ಪಾರಕ್ಕ ಮಾಡ್ಸಿನ ನಕ್ಲೇಸ್ ಅಂತ ಹೇಳಿ. ಹಾ ಬಂದಿದ್ಲೆ ನನಗೂ ತೋರ್ಸಾಕ, ನೋಡಕಲ್ಲ ಹೊಸ ನಕ್ಲೇಸ್ ಮಾಡ್ಸೀನಿ ಅಂತೇಳಿ. ನಾನು ಅದಕ್ಕೆ ಎಷ್ಟೈತಿ ಏನೈತಿ ಅಂತ ಕೇಳೇ ಇಲ್ವಾ ಆಕಿನ. ಹ್ಞೂ ಚಂದ ಐತಾಳವ, ಚಲೋ ಆತ್ ಮಾಡ್ಸಿದ್ದಂತ ಹೇಳಿ ಕಳ್ಸೀನಿ. ಏ ಗಪ್ ಲೇ ಗಪ್ ಕಲವ, ಇಲ್ಲೇ ಬರಾಕತ್ತಾಳಕ್ ನಾಗೌದು.
ಹೇಳ್ತೇನೆ ತಡ್ರಿ, ಬರ್ಲಿ ಅವ್ರು ನಾಗವಕ್ಕಾರು, ನಿಮ್ದ ಚಡ ಆಡ್ಕೋಕತ್ತಿದ್ರು ನೋಡ್ರಿ ಇವ್ರು ಇಷ್ಟೋತನ ಅಂತ ಹೇಳಿ ಹೇಳೇ ಬಿಡ್ತಾನ ಅವ್ರ ಮುಂದೆ.
ಅಯ್ಯ ಹೇಳ್ಕೊರಿ, ಹೇಳಿ ಏನ್ ಮಾಡ್ತೀರಿ? ಕೇಳ ಅಕ್ಕಿಯರ ಏನ್ ಮಾಡ್ತಾಳ? ನಾಲ್ಕು ಮಂದಿ ಹೆಣ್ಮಕ್ಳು ಮಾತಾಡಕ್ ಕುಂತ್ರ ಇವೆಲ್ಲ ಇರುವ, ಸುಮ್ನ ಕೇಳುವಂಗಿದ್ರ ಕುಂದ್ರಿ, ಇಲ್ಲ ಅಂದ್ರೆ ಎದ್ದು ಹೋಗ್ರತ್ತಾಗ ಎದಕ್ ಒಟ ಒಟ ಹಚ್ಚೇರಿ.
ಇನ್ನ ನಾ ವಟ ವಟ ಹಚ್ಚೇನ್ಯಾ? ಇಷ್ಟೋತನ ಬಾಯಿ ನಿಂದಿರ್ಲಂಗ್ ನೀವು ವಟ ವಟ ಮಾತಾಡಿ ಈಗ ನನಗಂತೀರೇ?
ಅಯ್ಯ ಗೌಡ್ರ, ನಾವೇನಂದೇವ್ರಿ ಅನ್ಬಾರ್ದು. ನಾಗವ್ವ ನಕ್ಲೇಸ್ ಮಾಡ್ಸಾಳು, ಎಂತ ಚಂದ ಐತಿ, ನಾವು ಮಾಡಿಸ್ಬೇಕಂತ ಅಂತೇಳಿ ಮಾತಾಡಕತ್ತಿದ್ದೀರಿ ನಾವು. ಬಂದ್ಲಂದ್ರ ಈಗ ಅದನ್ನ ಹೇಳ್ತೀರಿ ನಾವ್ ಆಕಿ ಮುಂದೆ. ಹಲೋ ಬೇವ, ಹಾ ಮುಗೀತಾನ ಟ್ರಿಪ್ ಅದು? ಹೋಗಿ ಬಂದ್ರೆ? ಹ್ಞೂನ್ವಾ ಹೋಗಿ ಬಂದೀವಿ, ಆರಾಮ್ ಹೋಗಿ ಬಂದೀವಿ ನೋಡು, ಮಸ್ತ್ ಆತ ಟ್ರಿಪ್.
ನೀ ಏನು ಕರೆದ್ರು ಬರಾಕ್ ಒಲ್ಲೆ ಅಂದಿ, ಮತ್ ನಾ ಒಟ್ಟ ಹೋಗಿ ಬಂದೀವ. ಎಲ್ಲಿ ಬೇ ನೋಡಿದಿಲ್ಲ, ನಮ್ಮ ಅತ್ತಿ ಕೇಳಿರ ಬ್ಯಾಡ ಅಂದ್ಲವ, ಅದಕ್ಕೆ ಬರಕ್ ಆಗ್ಲಿಲ್ಲ ನನಗೆ. ನೀವರ ಹೋಗಿ ಬಂದ್ರಲ್ಲ, ಪುಣ್ಯ ಮಾಡಿರ್ಬಿಡುವ ನೀವು. ನೀವು ಹೋಗಿ ಬರ್ರಿ, ನಿಮ್ಮ ಅತ್ತಿ, ನೀನು, ನಿನ್ ಗಂಡ, ನಿಮ್ಮ ಮಾವ ಅಟ್ರು ಕೂಡ ಎಲ್ಲರ ಹೋಗಿ ಬರ್ರಿ. ಒಂದ್ ಎರಡು ದಿನ ಅಡ್ಯಾಡ್ಕೊಂಡ್ ಬಂದ್ರ ಮನ್ಸಿಗೆ ಚಲೋ ಅನಿಸ್ತತಿ. ಪಾಪ ನಿನಗೂ ಹರೆ ಮಾಡಿ ಮಾಡಿ ಬ್ಯಾಸರ ಆಗಿರ್ತತೆ, ನಿಮ್ಮ ಅತ್ತಿಯಾರಿಗೂ ಬ್ಯಾಸರ ಆಗಿರ್ತತಿ. ಹೋಗಿ ಬಂದ್ರಂದ್ರ ಚಲೋ ಅನಿಸ್ತತಿ. ಬೇಯವ್ವ ಸುಮ್ಮನೆ ಇರ್ನಿ, ಇಂಥವೆಲ್ಲ ಹೇಳಕ್ ಹೋಗ್ಬೇಡ. ನಮ್ಮ ಅತ್ತಿಗೆ ಎಲ್ಲರ ಟ್ರಿಪ್ಪಿಗೆ ಹೋಗುನ ಅತ್ತಿಯಾರ ಅಂದ್ರ ನಮ್ಮ ಅತ್ತಿ ಮಗಳ ಮನೆಗೆ ಹೋಗಾಕ್ ನಿಂದಿರ್ತಾಳ. ಮತ್ತೆ ಬೇರೆ ಎಲ್ಲಿ ನೋಡಕ್ ಕರ್ಕೊಂಡು ಹೋಗುದಿಲ್ಲ ಅವ್ರ, ಮಗಳ ಮನೆಗೆ ಕರ್ಕೊಂಡು ಹೋಗಾರ. ಮತ್ತೆ ನಾನ ಮಾಡ್ಬೇಕೆಲ್ಲಾನು, ಕರ್ಚಿಕಾಯಿ ಮಾಡ, ಚಕ್ಲಿ ಮಾಡ, ಕೊಡ್ಬಳಗಿ ಮಾಡ, ಅವನ್ ಮಾಡ, ಇವನ್ ಮಾಡ ಅಂತ ಹೇಳಿ ಎಲ್ಲಾನು ನನ್ನ ಕಡೆನೇ ಮಾಡಿಸ್ಕೊಂಡು ಕಟ್ಕೊಂಡು ಹೋಗಿ ಬರೋಣ ಬಾ ಎರಡು ದಿನ ಅಂತೇಳಿ ಅಲ್ಲೇ ಕರ್ಕೊಂಡು ಹೋಗಾರ ನಮ್ಮ ಅತ್ತಿಯಾರ. ಸುಮ್ಮನೆ ನಮ್ಮ ಮನ್ಯಾಗ ನಾ ಇರು ಚಲೋ. ಎಲ್ಲೇವ ನಮ್ಮ ಅತ್ತಿ ಹೇಳಿನಂದ್ರ ಮಗಳ ಮನಿನ ಟ್ರಿಪ್ ಅವರಿಗೆ ಅಲ್ಲಿ ಹೋಗುನಂತ ನಿಂದಿರ್ತಾರ ಅವ್ರು. ಎದಕ್ ಬೇಕಾಗೈತಿ? ಹಂಗಲ್ಲ ತಂಗಿ, ಅಲ್ಲಾರ ಹೋಗಿ ಬಾ ಎರಡು ದಿನ, ಮನ್ಯಾಗ ಇದ್ದಿದ್ ಬ್ಯಾಸರ ಆಗಿರುದಿಲ್ಲ ನಿನಗೂ. ಆತ್ ತಗೋ ಹಂಗಾರ ಹೋಗಿ ಬರ್ತೇವಿ. ಒಂದೆರಡು ಕರ್ಚಿಕಾಯಿ, ಒಂದೆರಡು ಚಕ್ಲಿ, ಕೊಡ್ಬಳಗಿ, ಚುಮ್ಮರಿ, ಅವಲಕ್ಕಿ ಇಂಥವು ಮಾಡಿ ಕಟ್ ಕಳ್ಸ. ನೀ ಮಾಡಿ ಕಟ್ ಕಳ್ಸಿದ್ದನ್ನ ನಮ್ಮ ನಾದ್ನಿ ಮನೆಗೆ ತೊಗೊಂಡು ಹೋಕೇವಂತ ನಾನು ನಮ್ಮ ಅತ್ತಿ. ನನಗ ಮಾಡಕ್ಕಾಗುದಿಲ್ಲ ಇಲ್ಲಿ, ನೀನ ಮಾಡಿ ಕೊಟ್ಟು ಕಳಿಸ್ಬಿಡ, ಅವನ್ನ ತೊಗೊಂಡು ಹೋಗಿ ಬರ್ತೇವಿ. ಹಲೋ ಹಲೋ ಹಲೋ, ಏನ್ ಮಾತಾಡಕತ್ತೀವ? ನನಗೇನು ಕೇಳಿಸವಲ್ದಿಲ್ಲ. ಹಲೋ, ಏನು ಕೇಳಿಸವಲ್ ತಗೋರ ತಂಗಿ, ಮತ್ ಮಾಡ್ತಾನಂತ ನಾ ಸಂಜೆ ಮುಂದೆ ಇಡು ಫೋನ್. ಹಾ ಹೌದು ಹೌದು, ನಾ ಏನಾರ ಕೇಳಿರ ಕೇಳಿಸುದೇ ಇಲ್ಲ ಫೋನ್ಯಾಗ. ಹಲೋ ಹಲೋ ಬೇವ, ಹ್ಮ್ ಕಟ್ಟ ಮಾಡಿಳಕಿ, ಕಟ್ ಮಾಡೋ ತಡನ ಇಲ್ಲ. ಏನಾರ ಕೇಳಿರ್ ಸಾಕ ಕಟ್ಟ ಮಾಡ್ತಾಳ ಫೋನ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು, ಹೆದರುವಳು ನಾನಲ್ಲ. ಹಾ, ನೀ ಯಾಕೆ ಹೆದರ್ತೀವ? ನಿನಗೆ ಯಾರು ಏನ್ ಮಾಡಕ್ ಸಾಧ್ಯ ಐತಿ ಹೇಳು? ಈ ಮನಿ ಮತ್ ನಿಂದ ಐತಿ, ಈ ಮನ್ಯಾಗೆಲ್ಲ ನಿಂದ ನೋಡ, ನಾ ಏನ್ ಲೆಕ್ಕಕ್ಕ ಇಲ್ಲಿ. ಅತ್ತೀರ ನೀವ್ ಯಾವಾಗ ಬಂದ್ರಿ? ಆ ನಿನಗೆ ಯಾರು ಏನು ಮಾಡಕ್ಕಾಗುದಿಲ್ಲ, ಹಂಗಾತು ಹಿಂಗಾತು, ನಾ ಯಾರಿಗೆ ಏನು ಹೆದರುದಿಲ್ಲ ಅಂತ ಹೇಳಕತ್ತಿದ್ದಲ್ಲ, ಅವಾಗ ಬನ್ನಿ. ಅತ್ತಿಯರ ಹಂಗಲ್ರಿ, ಅದ ನಾ ಹಾಡ್ ಹಾಡಕತ್ತಿದ್ನಿ ರೀ, ಹಂಗ ಸುಮ್ನ ರೀ. ನೀ ಹಂಗ ಸುಮ್ನಾರ ಹಾಡು, ರೊಕ್ಕ ಕೊಟ್ಟಾರ ಹಾಡ, ಅಂತ ಹಾಡ ಎದಕ್ ಹಾಡ್ತಿ ನೀನು? ಯಾಕ ಬ್ಯಾರೆ ಹಾಡ್ ಸಿಗುದಿಲ್ಲ ನಿನಗೆ ಹಾಡಕ? ಅಂತವ ಹಾಡ್ಬೇಕನ? ಯಾರಿಗೆ ಹೆದರುದಿಲ್ಲ ಅಂತಿಕಿ. ಹಾ, ಮತ್ ನೀ ಯಾಕೆ ಹೆದರ್ತಿ ಹೇಳು? ನಿಮ್ಮ ಮಾವ, ನಿನ್ನ ಗಂಡ ನಿನ್ನ ಕಡೆನ ಇರುವಾಗ ನನಗೇನ್ ಬೆಲೆ ಐತಿಲ್ಲ, ನನಗೆ ಯಾಕೆ ಹೆದರ್ತಿ ನೀನು? ಅತ್ತಿಯಾರ ಹಂಗಲ್ರಿ, ಆ ಹಾಡು ಇರುದ ಹಂಗ ಐತ್ರಿ, ನಾ ಏನ್ ಮಾಡ್ಲ್ರಿ? ಹಂಗ ಏನ ಅಡ್ಗಿ ಮಾಡಕತ್ತಿದ್ನಿ ರೀ, ನೇನೋ ಪಾತ್ರಿ, ನನ್ ಬಾಯಿನ ಸುಮ್ಮನೆ ಇರುದಿಲ್ರಿ, ಅದಕ್ಕೆ ಹಂಗ ಹಾಡ್ಕೋಂತ ಮಾಡಿರಾತ ಬ್ಯಾಸರ ಆಗುದಿಲ್ಲ ಅಂತೇಳಿ ಹಾಡಾತಿದ್ನಿ ಅತ್ತಿಯಾರ ನಾನು. ನೀ ಹಂಗ ಸುಮ್ಮನೆ ಹಾಡ್ತಿ? ಏನು ಕಾರಣ ಇರ್ಲಿಲ್ಲ ಹಂಗ ಹಾಡುದಿಲ್ಲ ನೀನು, ಗೊತ್ತೈತಿ ನೀನು ನನಗ ಹಾಡಿ ಅಂತೇಳಿ ನನಗೆ ಗೊತ್ತೈತಿ. ಬೇಕಂತ ಬೇಕಂತ ನನಗ ಹೇಳಿ ಅದ ನೀನು, ನಾ ಏನು ನಿಮಗೆ ಹೆದರುದಿಲ್ಲ, ಏನ್ ಮಾಡ್ಕೋತೀರ ಮಾಡ್ಕೋ ಹೋಗಂತ ಹೇಳಿ ನನಗ ಹೇಳಿನಿ ಅದನ್ನ.
ಎಷ್ಟು ಕೊಂಡ ಹಾಡದಾವು, ಅವನ್ನೆಲ್ಲ ಬಿಟ್ಟ ಅದ ಹಾಡಬೇಕನ ನಿನಗ? ನನಗೆ ಗೊತ್ತೈತೆ ನನಗ ಹಾಡೀನಿ ಅಂತ ಹೇಳಿ. ಯಾರಿಗೂ ಹೆದ್ರುದಿಲ್ಲ ಅಂತೀಕಿ. ಬರ್ಲಿ ಬರ್ಲಿ ನನ್ನ ಮಗ ಬರ್ಲಿ, ಮಾಡಿಸ್ತಾನೆ ನೀನು. ಅದ ಹೆಂಗ್ ಹೆದ್ರುದಿಲ್ಲ ನೋಡ್ತಾನಂತ ನಾನು. ಅಲ್ಲ, ನಮ್ಮ ಅತ್ತಿಗೆ ನಾ ಏನಂದನಂತ ಇಷ್ಟು ಬೇದ ಹೋದ್ರವ್ರು ಅಂತ ನಾನು ನಾ ಏನ್ ಹಾಡಾಡಿತ್ತಪ್ಪ? ಇರೋದ ಹಂಗ ಹಾಡೈತಿ ಹಾಡೇನ್ಪ. ಏನ ಬ್ಯಾಸರ ಆಗತ್ತಿತ್ತು ಹಾಡಿರ. ನಮ್ಮ ಅತ್ತಿ ಬಂದ್ರ ಪಟ ಪಟ ಬೇದ್ರು ಹೋದ್ರು. ನಮ್ಮ ಅತ್ತಿಗೆ ಒಂದು ಹಾಡು ಗೊತ್ತಿಲ್ಲ, ಒಂದು ಕತಿ ಗೊತ್ತಿಲ್ಲ. ನಾ ಹಾಡ್ತಾನಂದ್ರ ಅದಕ್ಕೂ ಬಿಡುದಿಲ್ಲ, ಎಲ್ಲಾರ್ಗೂ ಬೈತಾರ. ಏನ್ ಮಾಡಿಸ್ತಾರ ನೋಡ್ತೇನೆ ನಾನು.